ಇನ್ನು ಬಿಹಾರದ ಮಾಜಿ ಸಿಎಂಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಲಾಗಿದೆ. ಅಂದ್ರೆ karpoori thakur ಅವರಿಗೆ ಪ್ರತಿಷ್ಠಿತ ಭಾರತ ರತ್ನವನ್ನ, ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ karpoori thakur ಅವರು. ಆಮೇಲೆ karpoori thakur ಅವರು ಬಿಹಾರದ ಮಟ್ಟಿಗೆ ಏನದು ಪೀಪಲ್ಸ್ ಲೀಡರ್ ಅಥವಾ ಜನನಾಯಕ ಅಂತಾನೆ ಬಹಳ ಹೆಸರುವಾಸಿಯಾಗಿದ್ದಂತಹ ಮಂದಿ, ಅಂದ್ರೆ ಒಬ್ಬ ನಾಯಕ. ಬಿಹಾರದಲ್ಲಿ ಮದ್ಯ ಮಾರಾಟವನ್ನು ನಿಷೇಧಿಸಿದಂಥದ್ದು ಮೊದಲಿಗೆ karpoori thakur ಅವರು. ಆಮೇಲೆ ಹಿಂದುಳಿದ ವರ್ಗಗಳ ಪರ ಹೋರಾಟಕ್ಕೆ ಅವರು ಹೆಸರುವಾಸಿಯಾಗಿದ್ದರು. ಸ್ವಾತಂತ್ರ್ಯ ನಂತರದಲ್ಲಿ ಅವರು ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಅದಾದ ನಂತರದಲ್ಲಿ ಹಿಂದುಳಿದ ವರ್ಗಗಳ ಪರವಾಗಿ ಹೋರಾಟ ಮಾಡಿ ರಾಜಕೀಯಕ್ಕೆ ಬಂದು ಅದಾದ ನಂತರದಲ್ಲಿ ಬಹಳ ಜನಮನ್ನಣೆಯನ್ನ ಪಡೆದಿದ್ದಂಥವ್ರು. ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದರು karpoori thakur ಅವರು. ಅಂದರೆ ಎರಡು ಅಲ್ಪ ಅವಧಿಗೆ ಮಾತ್ರ ಆಗಿತ್ತು. 1970ರ ಡಿಸೆಂಬರ್ 27ನೇ ತಾರೀಕಿನಿಂದ 1971ರ ಜೂನ್ ತನಕ. ಆಮೇಲೆ ಎರಡನೇ ಬಾರಿಗೆ ಸಿಎಂ ಆಗಿದ್ದು 1977ರ ಜೂನ್ನಿಂದ 1979ರ ಏಪ್ರಿಲ್ ತನಕ ಸಿಎಂ ಆಗಿದ್ರು. ಮೊದಲ ಬಾರಿಗೆ ಸರ್ಕಾರಿ ಉದ್ಯೋಗದಲ್ಲಿ ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟ ಹಾಗೆ ಮೀಸಲಾತಿಯನ್ನು ತಂದಂಥದ್ದು ಕೂಡ karpoori thakur ಅವರ ಹಿರಿಮೆ. ಸೊ 1924ರ ಜನವರಿ 24ನೇ ತಾರೀಕಿನಂದು ಜನಿಸಿದ್ರು ಅಂತ ಅಂದ್ರೆ ನಾಳೆ karpoori thakur ಅವರ ಜನ್ಮ ಶತಮಾನೋತ್ಸವ ಇತ್ತು. ಅದಕ್ಕೆ ಒಂದು ದಿನ ಮುನ್ನ ಭಾರತ ರತ್ನ ಘೋಷಣೆ ಆಗಿದೆ.